ನಾಳೆಯ ಮಕ್ಕಳನ್ನು ಬೆಳೆಸೋದು ಹೇಗೆ? ಓಂ ಸ್ವಾಮಿಯವರ ಪುಸ್ತಕ ಈ ವಿಷಯದ ಬಗ್ಗೆ ಒಂದು ಹೊಸ ದಾರಿಯನ್ನೇ ತೋರಿಸುತ್ತೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಮಕ್ಕಳ ಪಾಲನೆಯ ಸವಾಲುಗಳನ್ನ ಎದುರಿಸೋದು ಹೇಗೆ ಅನ್ನೋದರ ಬಗ್ಗೆ ಕೆಲವು ಅದ್ಭುತವಾದ ಒಳನೋಟಗಳನ್ನ ನೋಡೋಣ. ಮಕ್ಕಳನ್ನ ಬೆಳೆಸೋದು ಅನ್ನೋದು ಒಂದು ಕಲೆ. ಅದಕ್ಕೆಂತ ಯಾವುದೇ ಫಿಕ್ಸ್ಡ್ ರೂಲ್ಸ್ ಇಲ್ಲ. ಈ ಮಾತು ಎಷ್ಟು ಸತ್ಯ ಅನ್ನೋದನ್ನ ಲೇಖಕರು ಒಂದು ಸುಂದರವಾದ ಕಥೆ ಮೂಲಕ ವಿವರಿಸ್ತಾರೆ, ಕೇಳಿ. ಒಬ್ಬ ಪಾದ್ರಿಗೆ ಮಕ್ಕಳ ಪಾಲನೆ ಬಗ್ಗೆ ತುಂಬಾ ಗಟ್ಟಿಯಾದ ನಂಬಿಕೆಗಳಿದ್ವು. ಆದ್ರೆ ಅವ್ರಿಗೆ ಒಂದಾದ್ಮೇಲೆ ಒಂದರಂತೆ ಮಕ್ಕಳು ಹುಟ್ಟಿದಾಗ ಅವರ ನಿಯಮಗಳ ಮೇಲಿನ ಗಟ್ಟಿ ನಂಬಿಕೆ ಅದು ನಿಧಾನಕ್ಕೆ ಕರಗ್ತಾ ಹೋಯ್ತು. ಮೊದಲು ಆಜ್ಞೆಗಳು ಅಂತ ಇದ್ದಿದ್ದು ಆಮೇಲೆ ಕಾನೂನುಗಳು, ನಿಯಮಗಳು, ಮಾರ್ಗಸೂಚಿಗಳು, ಕೊನೆಗೆ ಕೇವಲ ತಾತ್ಕಾಲಿಕ ವಿಚಾರಗಳು ಆಗಿ ಬದಲಾಗಿಬಿಟ್ವು. ಈ ಕತೆ ನೀತಿ ಏನು? ತುಂಬಾ ಸಿಂಪಲ್. ಮಕ್ಕಳ ಪಾಲನೆಗೆ ಒಂದೇ ಸರಿ, ಒಂದೇ ತಪ್ಪು ಅಂತ ಇರೋದಿಲ್ಲ. ಪ್ರತಿಯೊಂದು ಮಗು ಬೇರೆ, ಪ್ರತಿಯೊಂದು ಸಂದರ್ಭನೂ ಬೇರೆ. ಹಾಗಾಗಿ ನಮ್ಮ ದೃಷ್ಟಿಕೋನ ಕೂಡ ಫ್ಲೆಕ್ಸಿಬಲ್ ಆಗಿರ್ಬೇಕು, ಅಲ್ವಾ? ಹಾಗಾದ್ರೆ ನಿಯಮಗಳೇ ಇಲ್ಲ ಅಂದ್ರೆ ದಾರಿ ಹೇಗೆ? ಚಿಂತೆ ಬೇಡ. ಜಗತ್ತಿನ ಅತ್ಯಂತ ಸಂತೋಷದ ದೇಶ ಅಂತ ಕರೆಸ್ಕೊಳ್ಳೋ ಡೆನ್ಮಾರ್ಕ್ನಿಂದ ಒಂದು ಅದ್ಭುತವಾದ ಪರಿಹಾರ ಇದೆ. ಅದೇ ಡ್ಯಾನಿಶ್ ಪೇರೆಂಟಿಂಗ್. ಈ ಡ್ಯಾನಿಶ್ ಪಾಲನೆಯ ಹೃದಯವೇ ಹೂಗ. ಅಂದ್ರೆ ಮನೆಯಲ್ಲಿ ಒಂದು ಬೆಚ್ಚಗಿನ, ಸ್ನೇಹಮಯಿ ಮತ್ತೆ ಸೇಫಾದ ವಾತಾವರಣವನ್ನು ಸೃಷ್ಟಿ ಮಾಡೋದು. ಹೊರಗಡೆ ಎಷ್ಟೇ ಬಿರುಗಾಳಿ ಇರಲಿ, ಮನೆ ಅನ್ನೋದು ಒಂದು ಪ್ರೀತಿಯ ಗೂಡಾಗಿರ್ಬೇಕು. ಸರಿ, ಈ ಹೂಗ ಅನ್ನೋ ಫೀಲಿಂಗ್ನ ಕ್ರಿಯೇಟ್ ಮಾಡೋದು ಹೇಗೆ? ಅದಕ್ಕೊಂದು ತುಂಬಾ ಸಿಂಪಲ್ ಆದ, ಆದರೆ ತುಂಬಾನೇ ಶಕ್ತಿಯುತವಾದ ಸೂತ್ರ ಇದೆ. ಆ ಗೈಡ್ಲೈನ್ ಇಲ್ಲಿದೆ. ಪ್ಯಾರೆಂಟ್ ಅನ್ನೋ ಸಂಕ್ಷಿಪ್ತ ರೂಪ. ಇದರಲ್ಲಿ ಪಿ ಅಂದ್ರೆ ಪ್ಲೇ, ಅಂದ್ರೆ ಆಟ, ಎ ಅಂದ್ರೆ ಆಥೆಂಟಿಸಿಟಿ, ಅಂದ್ರೆ ಪ್ರಾಮಾಣಿಕತೆ, ಆರ್ ಅಂದ್ರೆ ರೀಫ್ರೇಮಿಂಗ್, ಅಂದ್ರೆ ಮರುರೂಪಿಸುವಿಕೆ, ಇ ಅಂದ್ರೆ ಎಂಪಥಿ, ಅಂದ್ರೆ ಸಹಾನುಭೂತಿ, ಎನ್ ಅಂದ್ರೆ ನೋ ಅಲ್ಟಿಮೇಟಮ್ಸ್, ಅಂದ್ರೆ ಯಾವುದೇ ಅಂತಿಮ ಎಚ್ಚರಿಕೆ ಇಲ್ಲ, ಮತ್ತೆ ಟಿ ಅಂದ್ರೆ ಟುಗೆದರ್ನೆಸ್, ಅಂದ್ರೆ ಒಗ್ಗಟ್ಟು. ಇದು ಪಾಲನೆಗೆ ಒಂದು ಪ್ರಾಕ್ಟಿಕಲ್ ಫ್ರೇಮ್ವರ್ಕ್ ಕೊಡುತ್ತೆ. ಸರಿ, ಈ ಪೇರೆಂಟ್ ಫ್ರೇಮ್ವರ್ಕ್ನ ನಿಜ ಜೀವನದಲ್ಲಿ ಹೇಗೆ ಬಳಸೋದು? ಮಕ್ಕಳ ಸುಳ್ಳು ಮತ್ತು ಕೋಪದಂತಹ ದಿನನಿತ್ಯದ ಚಾಲೆಂಜ್ಗಳನ್ನು ನಿಭಾಯಿಸೋಕೆ ಇದು ಹೇಗೆ ಸಹಾಯ ಮಾಡುತ್ತೆ ಅಂತ ನೋಡೋಣ. ಅರುಣ್ ಗಾಂಧಿ ತಮ್ಮ ತಂದೆಗೆ ಸುಳ್ಳು ಹೇಳಿದಾಗ ನಡೆದ ಒಂದು ಘಟನೆ ಇದೆ. ಅವರ ತಂದೆ ಮಣಿಲಾಲ್ ಗಾಂಧಿ ಕೋಪ ಮಾಡಿಕೊಳ್ಳಿಲ್ಲ. ಬದಲಿಗೆ, ನನ್ನ ಮಗ ನನ್ನ ಹತ್ರ ಸುಳ್ಳು ಹೇಳುವ ಹಾಗೆ ನಾನೆಲ್ಲಿ ತಪ್ಪಿದೆ ಅಂತ ಯೋಚನೆ ಮಾಡೋಕೆ ಮನೆಗೆ ನಡೆದುಕೊಂಡು ಹೋಗ್ತೀನಿ ಅಂದ್ರಂತೆ. ಎಂಥ ಅದ್ಭುತವಾದ ಪಾಠ ಅಲ್ವಾ? ಗೊತ್ತಾ, ಮಕ್ಕಳು ಸುಳ್ಳು ಹೇಳೋದು ನಮ್ಮನ್ನೇನು ನೋಯಿಸೋಕಲ್ಲ. ರಿಸರ್ಚ್ ಪ್ರಕಾರ ಅವರು ಪೋಷಕರನ್ನ ಖುಷಿಪಡಿಸೋಕೆ ಅಥವಾ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋಕೆ ಹಾಗೆ ಮಾಡ್ತಾರೆ. ಅಷ್ಟೇ ಅಲ್ಲ, ಇದು ಅವರ ಮೆದುಳಿನ ಬೆಳವಣಿಗೆಯ ಒಂದು ಭಾಗ ಕೂಡ ಹೌದು. ಹಾಗಾದ್ರೆ ಮಕ್ಕಳಲ್ಲಿ ಸತ್ಯ ಹೇಳೋ ಅಭ್ಯಾಸ ಬೆಳೆಸೋದು ಹೇಗೆ? ಒಂದು ಸಿಂಪಲ್ ಟೆಕ್ನಿಕ್ ಇದೆ. ನಿನಗೆ ಶಿಕ್ಷೆ ಕೊಡಲ್ಲ ಅಂತ ಹೇಳೋ ಬದಲು ನೀನು ಸತ್ಯ ಹೇಳಿದ್ರೆ ನನಗೆ ತುಂಬಾ ಖುಷಿಯಾಗತ್ತೆ ಅಂತ ಹೇಳ್ನೋಡಿ. ಇದು ಪಾಸಿಟಿವ್ ಬದಲಾವಣೆಯನ್ನ ತರುತ್ತೆ. ಪೋಷಕರು ಮಕ್ಕಳ ಮೇಲೆ ಹಾಕೋ ಪ್ರೆಷರ್ ಬಗ್ಗೆ ಈ ಕಾರ್ಟೂನ್ ಒಂದು ಕಟು ಸತ್ಯವನ್ನ ತಮಾಷೆಯಾಗಿ ಹೇಳುತ್ತೆ.
ಸರಿ, ಈಗ ನಾವು ಕೋಪದ ವಿಷಯಕ್ಕೆ ಬರೋಣ. ಪುಸ್ತಕದಲ್ಲಿರೋ ಸಹಾನುಭೂತಿಯ ಪರಿಹಾರಗಳ ಕಡೆಗೆ ಗಮನ ಕೊಡೋಣ. ಈಗ ಕೋಪದ ಬಗ್ಗೆ ಮಾತಾಡೋಣ. ದೈಹಿಕ ಶಿಕ್ಷೆ ಅಂದ್ರೆ ಹೊಡೆಯೋದು, ಇದು ಮಕ್ಕಳ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರುತ್ತೆ ಗೊತ್ತಾ? ಲೇಖಕರು ತಮ್ಮ ಅನುಭವದ ಮೂಲಕ ವಿವರಿಸೋ ಹಾಗೆ ಇದು ಮಗುವಿನ ಮೆದುಳಲ್ಲಿ ದೊಡ್ಡ ಗೊಂದಲವನ್ನೇ ಸೃಷ್ಟಿ ಮಾಡುತ್ತೆ. ಹೊಡೆಯೋದ್ರಿಂದ ಮಗುವಿನ ಆತ್ಮಗೌರವಕ್ಕೆ ಪೆಟ್ಟು ಬೀಳುತ್ತೆ. ಅವರ ಮನಸ್ಸಲ್ಲಿ ಭಯ ಹುಟ್ಕೊಳ್ಳುತ್ತೆ. ಯೋಚನೆ ಮಾಡ್ನೋಡಿ, ಪ್ರೀತಿ ಕೊಡಬೇಕಾದ ಕೈಗಳೇ ನೋವು ಕೊಟ್ಟಾಗ ಆ ಮಗುವಿನ ಮನಸ್ಸಲ್ಲಿ ಎಂತಹ ಗೊಂದಲ ಸೃಷ್ಟಿಯಾಗ್ಬೋದು. ಅದು ಯಾರತ್ರ ಹೋಗಿ ಅಳ್ಬೇಕು? ಸರಿ, ಸಮಸ್ಯೆಗಳ ಬಗ್ಗೆ ಮಾತಾಡಿದ್ದು ಸಾಕು. ಈಗ ಸೊಲ್ಯೂಷನ್ ಕಡೆಗೆ ಹೋಗೋಣ. ನಮ್ಮ ಮಕ್ಕಳಲ್ಲಿರೋ ನಿಜವಾದ ಸಾಮರ್ಥ್ಯವನ್ನ ಹೊರತರೋದು ಹೇಗೆ? ಅವರನ್ನ ಒಬ್ಬ ಸಂತೋಷದ ಪ್ರತಿಭೆಯಾಗಿ ಮಾಡೋದು ಹೇಗೆ? ಈಗ ಲ್ಯಾಸ್ಲೋ ಪೋಲ್ಗಾರ್ ಅನ್ನೋರ ಒಂದು ಅದ್ಭುತ ಕತೆ ಇದೆ. ಅವರೊಂದು ಪ್ರಯೋಗ ಮಾಡಿದ್ರು, ಜೀನಿಯಸ್ಗಳು ಹುಟ್ಟೋದಿಲ್ಲ, ಅವರನ್ನ ರೂಪಿಸ್ಬೋದು ಅಂತ ಸಾಬೀತು ಮಾಡೋಕೆ. ಅವರ ಈ ಪ್ರಯೋಗ ಇಡೀ ಜಗತ್ತನ್ನೇ ಆಶ್ಚರ್ಯಗೊಳಿಸಿತು. ಪೋಲ್ಗಾರ್ ಅವರ ಮೂವರು ಹೆಣ್ಣು ಮಕ್ಕಳು ಚೆಸ್ ಜಗತ್ತಿನಲ್ಲಿ ಇತಿಹಾಸವನ್ನೇ ಸೃಷ್ಟಿಸಿದರು. ಚಿಕ್ಕ ವಯಸ್ಸಿನಲ್ಲೇ ಆಟದ ಮೂಲಕ ಕಲಿಕೆ ಮತ್ತು ಏಕಾಗ್ರತೆ ಅವರನ್ನು ವಿಶ್ವ ಚಾಂಪಿಯನ್ಗಳನ್ನಾಗಿ ಮಾಡಿತು. ಇದು ಪ್ರತಿಭೆಯನ್ನು ರೂಪಿಸಬಹುದು ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ. ಆದರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ. ಅವರ ಗುರಿ ಬರೀ ಜೀನಿಯಸ್ಗಳನ್ನ ಮಾಡೋದಾಗಿರ್ಲಿಲ್ಲ, ಸಂತೋಷದ ಜೀನಿಯಸ್ಗಳನ್ನ ಮಾಡೋದಾಗಿತ್ತು. ಅವರ ಪ್ರಕಾರ ಸಂತೋಷದ ಪ್ರತಿಭೆ ಅಂದ್ರೆ ಶ್ರಮ, ಅದೃಷ್ಟ, ಪ್ರೀತಿ ಮತ್ತು ಸ್ವಾತಂತ್ರ್ಯ, ಈ ಎಲ್ಲದರ ಮೊತ್ತ. ಮಕ್ಕಳ ಭವಿಷ್ಯಕ್ಕಾಗಿ ನಾವು ಕೊಡಬಹುದಾದ ದೊಡ್ಡ ಗಿಫ್ಟ್ ಅಂದ್ರೆ ಗುರುತಿನ ಬಂಡವಾಳ. ಅಂದ್ರೆ ಅವರ ಶಿಕ್ಷಣ, ಕೌಶಲ್ಯಗಳು ಮತ್ತೆ ಅನುಭವಗಳ ಮೂಲಕ ತಮ್ಮದೇ ಆದ ಒಂದು ಗುರುತನ್ನ ಅವರು ಕಟ್ಕೊಳ್ಳೋಕೆ ಸಹಾಯ ಮಾಡೋದು. ಇದು ಒಂದು ರೀತಿ ಅವರ ಭವಿಷ್ಯದ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದ ಹಾಗೆ. ಇಷ್ಟೆಲ್ಲ ಮಾತಾಡ್ಮೇಲೆ ಕೊನೆಗೆ ಉಳಿಯೋದು ಒಂದೇ ಒಂದು ಮೂಲಮಂತ್ರ. ಅದೇನು? ಲೇಖಕರ ಈ ಮಾತುಗಳನ್ನ ಗಮನಿಸೋಣ. ಪೋಷಕರ ಕೈಯಲ್ಲಿರೋ ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಅಂದ್ರೆ ಅದು ಪ್ರೀತಿ. ಕಠಿಣವಾಗಿ ಇರಬೇಕಾದಾಗ್ಲೂ ಪ್ರೀತಿಯಿಂದ ಇರಲು ಸಾಧ್ಯವಿದೆ. ತಾಳ್ಮೆ ಮತ್ತು ಪ್ರೀತಿ ಇದ್ರೆ ಮಕ್ಕಳು ಖಂಡಿತವಾಗಿಯೂ ಸ್ಪಂದಿಸ್ತಾರೆ. ಪ್ರೀತಿಯ ಶಕ್ತಿ ಅಂದ್ರೆ ಇದೆ. ಒಟ್ಟಿನಲ್ಲಿ ನಮ್ಮ ಗುರಿ ಪರ್ಫೆಕ್ಟ್ ಮಗುವನ್ನ ಬೆಳೆಸೋದಲ್ಲ, ಬದಲಿಗೆ ಅವರು ತಪ್ಪು ಮಾಡ್ದಾಗ್ಲೂ ಬಂದು ನಮ್ಮ ಹತ್ರ ಹೇಳ್ಕೊಳ್ಳುವಷ್ಟು ನಂಬಿಕೆಯ ವಾತಾವರಣವನ್ನ ಸೃಷ್ಟಿ ಮಾಡೋದು. ಪ್ರೀತಿ ಮತ್ತು ಸ್ವೀಕಾರವೇ ಅವರು ಆತ್ಮವಿಶ್ವಾಸದಿಂದ ಬೆಳೆಯೋಕೆ ಬೇಕಾದ ವಾತಾವರಣ. ಹಾಗಾದ್ರೆ ಒಂದು ಕೊನೆಯ ಪ್ರಶ್ನೆ. ಪ್ರತಿಯೊಂದು ಮಗುವಿನಲ್ಲೂ ಒಂದು ಶ್ರೇಷ್ಠತೆಯ ಬೀಜ ಇದೆ ಅಂದ್ರೆ ಆ ಬೀಜ ಮೊಳಕೆ ಒಡೆಯೋಕೆ ನಾವು ಯಾವ ಥರದ ಮಣ್ಣಾಗ್ಬೇಕು, ಯಾವ ಥರದ ವಾತಾವರಣವನ್ನ ಸೃಷ್ಟಿಸ್ಬೇಕು? ಯೋಚನೆ ಮಾಡಿ.